ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ನೀವು ಒಂದು ಲೈಕ್ ಕೊಡಲಿಲ್ಲ ಅಂದರೆ ಯಾಕಪ್ಪ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬು ಮಾಡ್ಕೊಳ್ತಾ ಇಲ್ಲ, ಲೈಕು ಮಾಡ್ಕೊಳ್ತಾ ಇಲ್ಲ, ಅದಕ್ಕೋಸ್ಕರ. ಓಕೆ, ಇವತ್ತು ನನಗೊಂದು ಸ್ಪೆಷಲ್ ದಿನ ಆಗಿದೆ. ಏನಪ್ಪ ಅಂದರೆ ಇವತ್ತು ನನ್ನ husband birthday. Husband birthday ಆಗಿರೋದ್ರಿಂದ ಬೆಳಗ್ಗೆನೇ ಪಟ ಪಟ ಅಂತ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಸಂಜೆ ಮೇಲೆ ಸಿಂಪಲಾಗಿ ಒಂದು ಪಾರ್ಟಿ ಥರ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅವ್ರ ಅಕ್ಕ ಭಾವ ಎಲ್ಲರೂ ಸೇರ್ತಾ ಇದ್ದಾರೆ, ಅದಕ್ಕೋಸ್ಕರ. ಇನ್ನು ನಮ್ಮ ಅಮ್ಮನ ಮನೆಯವರೆಲ್ಲ ಸೇರಲ್ವಾ ಅಂತ ನೀವು ಕೇಳ್ಬೋದು. ಬಟ್ ಅವ್ರನ್ನೆಲ್ಲ ಕರೆದ್ವಿ. ಅವರು ನಾನ್ ವೆಜ್ ಏನೂ ತಿನ್ನಲ್ವಲ್ಲ, ಅದಕ್ಕೋಸ್ಕರ. ಅವರು ವೆಜ್ ಆದರೆ ಅಮ್ಮ ಎಲ್ಲ ಬರ್ತಾರೆ. ನಾನ್ ವೆಜ್ ಮಾಡಿರೋ ದಿನ ಅವ್ರು ನಮ್ಮ ಮನೇಲಿ ನೀರು ಸಹ ಕುಡಿಯಲ್ಲ. ತುಂಬ ಕೇಳಿಕೊಂಡೆ, ಬಾಮ್ಮ ಅಂದ್ಬಿಟ್ಟು ಬರ್ಬಿಟ್ಟು ಇಲ್ಲ ನೀವು ಮಾಡ್ಕೊಳ್ಳಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಅವ್ರಿಗೂ ನಮ್ಮ ಅಂದರೆ ನನ್ನ ಹಸ್ಬೆಂಡ್ಗೂ ಗೊತ್ತಿರಲಿಲ್ಲ ಇವತ್ತು ನಾನು ಈ ಥರ ಎಲ್ಲ ಮಾಡ್ತೀನಿ ಅಂದ್ಬಿಟ್ಟು. ನೋಡೋಣ ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಅಂತ ಸಿಂಪಲಾಗಿ ಮಾಡೋಣ ಅಂತ ಹೋಗಿ ಅದೊಂಥರ ಚೆನ್ನಾಗಿ ಖುಷಿ ಖುಷಿಯಾಗಿ ಎಲ್ಲ ಆಯಿತು. ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆ ನಿಮಗೆ ಗೊತ್ತಿರುತ್ತೆ. ನಾರ್ಮಲಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಬಾಗಿಲೆಲ್ಲ ತೊಳಿಬೇಕಾಗಿತ್ತು. ಇನ್ನೊಂದೇನಪ್ಪ ಅಂದರೆ ಏನನ್ನ ಈ ಥರ ಸ್ಪೆಷಲಾಗಿರೋ ದಿನ ಅಂದರೆ ಸ್ವಲ್ಪ ಕ್ಲೀನಿಂಗ್ ಆಗೋಗ್ಬಿಡುತ್ತೆ. ಅಂದರೆ ಈ ಕಡೆ ಇರೋ ಪಾಟ್ನ ಆ ಕಡೆ ಇಡೋದು, ಏನೇನೋ ಒಂದು ಚೇಂಜಸ್ ಮನೇಲಿ ಮಾಡೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ನೋಡೋದಕ್ಕೆ ಒಂಥರ ನೀಟಾಗಿರಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರ. ಓಕೆ, ಇವಾಗ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ವಿ. ಈಗ ಮನೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಒಂದು ಲೋಟ ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ, ನಿಮಗೆ ಗೊತ್ತಿದೆ ಯಾವ ಥರ ಚಳಿ ಇದೆ ಅಂತ. ಟೀ ಎಲ್ಲ ಕುಡಿದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ನನ್ನ ಹಸ್ಬೆಂಡ್ಗೆ ಅಂದರೆ ವೆಜ್ ಕುಷ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ನಾನು ಯಾವ್ಯಾವ ಥರನೋ ಮಾಡ್ತೀನಿ, ಬಟ್ ಎಷ್ಟೋ ಅಡುಗೆ ಮಾಡ್ತೀನಿ, ಆ ವೆಜ್ ಕುಷ್ಕ ಮಾತ್ರ ನನ್ನ ಕೈಯಲ್ಲಿ ಅವ್ರ ಟೇಸ್ಟಿಗೆ ತಕ್ಕನಾಗಿ ಬರಲ್ಲ. ಕೆಲವೊಂದು ಸಲ ಬರುತ್ತೆ, ಕೆಲವೊಂದು ಸಲ ಬರಲ್ಲ. ನೋಡಿ, ಇದೇ ಬರ್ಡೇ ಬಾಯ್ ಅಂತಲೇ ಅನ್ಬೋದು. ಈಗ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತಿಂಡಿ ತಿಂತಾ ಇದ್ದಾರೆ. ಅದರಲ್ಲೂ ಅವ್ರ ಅಮ್ಮ ಮಾಡಿರೋ ಕುಷ್ಕ ಅಂದರೆ ಅವ್ರ ಅಮ್ಮನ ಕೈಯಲ್ಲಿ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ನಮ್ಮ ಅತ್ತೆ ಕೈಯಲ್ಲಿ. ಅದೇನೋ ನಾನು ಮಾಡಿದ್ರೆ ಆ ಕುಷ್ಕಾನೇ ಕೆಟ್ಟೋಗ್ಬಿಟ್ಟಿರುತ್ತೆ. ನನ್ನ ಮಗ ಮಾತ್ರ ನಾನು ಹೆಂಗೆ ಮಾಡಿದ್ರೂ ಚೆನ್ನಾಗಿದೆ ಅಮ್ಮ ಅಂತಲೇ ಅವನೊಬ್ಬನೇ ನನಗೆ ಇದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ಹೇಳೋದು. ಸರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನದ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಏನಿಲ್ಲ, ಚಿಕನ್ ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಮಾಡಿಬಿಟ್ಟು ರಸಮ್ ಅನ್ನ ಮಾಡಿರೋದು ಇಷ್ಟೇ.
ಇನ್ನೆಲ್ಲ ಮುಗಿಯೋಷ್ಟರಲ್ಲಿ ಸಂಜೆ ಆಗಿ ಹೋಯಿತು. ಯಾಕಂದರೆ ನಿಮಗೆ ನಾನು ಚಿಕನ್ ಬಿರಿಯಾನಿ ರೆಸಿಪಿ ತೋರಿಸಿದ್ದೀನಿ, ಹಾಗೆ ಚಿಕನ್ ಫ್ರೈ ರೆಸಿಪಿನೂ ತೋರಿಸಿದ್ದೀನಿ. ಇದೆಲ್ಲ ಮಾಡ್ತಾ ಇದೆಲ್ಲ ಮಾಡಾದಮೇಲೆ ನನಗೆ ಅಯ್ಯೋ ಸ್ವೀಟ್ ಏನೂ ಮಾಡಿಲ್ವಲ್ಲ ಅಂತ ಅಂದ್ಕೊಂಡೆ. ಸಡನ್ನಾಗಿ ಅಕ್ಕಿ ಪಾಯಸ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರಸಂ ಮಾತ್ರ ಅಂದರೆ ನಮ್ಮ ಮನೇಲಿ ನಾನ್ ವೆಜ್ ಮಾಡಿದಾಗೆಲ್ಲ ಒಂದು ಸ್ವಲ್ಪ ಅನ್ನ ರಸ ಮಾಡಿಬಿಡ್ತೀವಿ. ನಾನೇ ಕೆಲವೊಂದು ಸಲ ಮಿಸ್ ಮಾಡ್ತೀನಿ ಅಷ್ಟೇ, ಬಟ್ ಆಲ್ಮೋಸ್ಟ್ ರಸ ಮಾಡೇ ಇರ್ತೀವಿ. ಇನ್ನು ನಾನು ಚಿಕನ್ ಫ್ರೈ ಮಾಡೋಕ್ಕೋದೆ, ಅಂದರೆ ಗೊಜ್ಜು ರೀತಿ ಸ್ವಲ್ಪ ತೆಳುವಾಯಿತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹೋಗಲಿ ಬಿಡಿ, ನೆಕ್ಸ್ಟ್ ಡೇಗೂ ಆಗುತ್ತಲ್ವ ಜಾಸ್ತಿ ಇದ್ದರೆ ಅಂತ ಅಂದ್ಕೊಂಡೆ. ಹಾಗೆಯೇ ರೈಸು ಕೂಡ ರೆಡಿ ಇದೆ, ರಸಮ್ ರೈಸ್ ತಿನ್ನೋರಿಗೆ. ಇನ್ನು ಬಿರಿಯಾನಿ ಕೂಡ ಮಾಡಿದ್ದೀನಿ. ಇನ್ನು ನಮ್ಮ ಮನೆಗೆ ಬರ್ತಾ ಇರೋದು ಬರೀ ನಮ್ಮ ನಮ್ಮ ಫ್ಯಾಮಿಲಿಗಳೇ ಅಲ್ವಾ, ಅದಕ್ಕೋಸ್ಕರನೇ ಒಂದು ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೊಂಡಿದ್ದೀನಿ ಚಿಕನ್ ಬಿರಿಯಾನಿ. ಹಾಗೆಯೇ ಇನ್ನು ಮೊಸರು ಬಜ್ಜಿ. ಇನ್ನು ನಮ್ಮ ಎರಡನೇ ಅಕ್ಕ ಬರ್ತಾರಲ್ಲ, ಅಂದರೆ ನಮ್ಮ ಮನೆಯವರ ಎರಡನೇ ಅಕ್ಕ ಬಂದು ಅವ್ರು ಇವತ್ತು ನಾನ್ ವೆಜ್ ತಿನ್ನಲ್ಲ, ಅವ್ರಿಗೋಸ್ಕರ ಇವತ್ತು ಮಶ್ರೂಮ್ ಬಿರಿಯಾನಿ ಕೂಡ ಅಂದರೆ ಮಾಡಿಲ್ಲ, ತರಿಸ್ದೆ ಅಷ್ಟೇ. ನನ್ನ ಕೈಲಿ ಆಗ್ತಾಯಿರಲಿಲ್ಲ ಬೆಳಿಗ್ಗೆಯಿಂದ, ನಿಮಗೆ ಗೊತ್ತು ಎಷ್ಟು ಕೆಲಸ ಇರುತ್ತೆ ಅಂತ. ಇದನ್ನೆಲ್ಲ ಮಾಡಿ ತರಿಸ್ದೆ. ಹಾಗೆ ಮೊಸರು ಬಜ್ಜಿ ಕೂಡ ಮಾಡಿ ಇಟ್ಕೊಂಡಿದ್ದಾಯಿತು. ಇನ್ನು ಅವ್ರಿಗೆ ವೆಜ್ಜು, ಇನ್ನು ನಮಗೆಲ್ಲ ನಾನ್ ವೆಜ್ಜು. ಇದೆಲ್ಲ ಮುಗಿಯೋಷ್ಟರಲ್ಲಿ ಅವರು ಬರೋಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದಾರೋ ಏನೋ, ಫೋನ್ ಮಾಡಿದ್ವಿ ಬರ್ತಾಯಿದ್ದೀವಿ ಅಂದರು. ಅಂದರೆ ಎಲ್ಲ ಹತ್ರನೇ ಇರೋದು, ಮನೆ ಹತ್ರನೇ. ಸೈಡಲ್ಲಿ ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವ್ರು ಬಂದಮೇಲೆ ಯಾವುದೇ ರೀತಿ ಕಟಿಂಗ್ ಏನೂ ಇರಬಾರ್ದು ಅನ್ನೋದಕ್ಕೋಸ್ಕರ ಫಸ್ಟೇ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಎಲ್ಲರೂ ಒಂದೆರಡು ರೋಡ್ ಬಿಟ್ಟು ಅದನ್ನೇ ಇರೋದು, ಹತ್ತತ್ರನೇ. ಅವ್ರದ್ದು ಸ್ಕೂಲೆಲ್ಲ ಮುಗಿಸ್ಕೊಂಡಿರ್ತಾರಲ್ಲ, ಟ್ಯೂಷನು ಅದು ಇದು ಎಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬರ್ತಾರೆ ಊಟದ ಟೈಮ್ಗೆ. ಅಂದರೆ ಕೇಕ್ ಕಟಿಂಗ್ ಟೈಮ್ಗೆ ಅಂದ್ಕೊಳ್ಳಿ, ಊಟದ ಟೈಮ್ಗೆಲ್ಲ ಕೇಕ್ ಕಟಿಂಗ್ ಟೈಮಿಗೆ ಬರೋಕ್ಕೆ ಹೇಳಿದ್ದೀನಿ, ಬರ್ತಾರೆ. ಈಗ ನಾನು ಒಂದು ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಬಾಸುಮತಿ ಅಕ್ಕಿನ ನೆನೆಸಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಹಾಲು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಟ್ರೈ ಮಾಡಿದೆ, ಓಕೆ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು. ಏನಂದರೆ ನನಗೆ ಹೊರಗಡೆ ತಿನ್ನೋ ಅಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ, ಬಟ್ ಎಲ್ಲರೂ ಚೆನ್ನಾಗಿದೆ ಅಂದರು. ನನಗೆ ಮನಸ್ಸಿಗೆ ಹಂಗೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಚೆನ್ನಾಗಿರಬೇಕಾಗಿತ್ತು. ಕೋವಾ ಏನಾನ ಹಾಕಿದರೆ ಇಲ್ಲ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದರೆ ಅದು ಚೆನ್ನಾಗಿರೋದು ಅನ್ನಿಸ್ತೈತೆ. ಮಿಸ್ ಆಗಿರೋದು ಅದೇ ಅನಿಸುತ್ತೆ, ಅದಕ್ಕೋಸ್ಕರ ಓಕೆ ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅದೇ ಥರ. ಅಂದರೆ ಮುಸ್ಲಿಮ್ಸ್ ಅವ್ರು ಮಾಡ್ತಾರಲ್ಲ ಆ ಪಾಯಸ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ಅವ್ರು ಮಾಡೋ ಬಿರಿಯಾನಿ ಆಗಲಿ ಪಾಯಸ ಆಗಲಿ ಎಲ್ಲ ಇಷ್ಟ. ಓಕೆ, ಇವಾಗ ಇವ್ರು ಬಂದು ನಮ್ಮ ಮನೆಯವರ ದೊಡ್ಡ ಅಕ್ಕ. ನನ್ನ ವೀಡಿಯೋಸಲ್ಲಿ ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಇವ್ರು ಫಸ್ಟ್ ಅಕ್ಕ, ಆಮೇಲೆ ಇನ್ನೊಬ್ರು ಅಕ್ಕ, ಆಮೇಲೆ ನಮ್ಮ ಮನೆಯವರು, ಇಷ್ಟು ಮೂರು ಜನ. ಈಗ ಅವ್ರ ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ. ಬಂದವ್ರು ಕೂತ್ಕೊಂಡ್ರು. ಈ ಕಡೆ ನಾನು ಪಾಯಸ ಕೂಡ ಬೇಯಕ್ಕೆ ಇಟ್ಟಿದ್ದೀನಿ. ಅದೇನಾಯಿತು ಅಂದರೆ, ನಾನು ಕ್ಲೀನಾಗಿ ರೆಸಿಪಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಅವ್ರು ಬಂದಮೇಲೆ ಕೆಲವೊಂದು ಹಾಕೋದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿದ್ದೀನಿ, ಕೆಲವೊಂದು ಹಾಕೋದಕ್ಕೆ ಕ್ಯಾಮ್ರಾನೇ ಹಿಡ್ದಿಲ್ಲ, ಆ ಥರ ಆಗೋಗಿದೆ. ಏನೂ ಇಲ್ಲ, ಹಾಲು ಮತ್ತು ಅಕ್ಕಿನ ಚೆನ್ನಾಗಿ ಬೇಯಿಸ್ಕೊಳ್ಳೋದು, ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಂಡ್ರೂ ಆಗುತ್ತೆ. ಅದಾದಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ಕಡೆ ತುಪ್ಪಕ್ಕೆ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್, ಬಾದಾಮಿ, ಪಿಸ್ತಾ ಎಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಒಂದು ಕಾಲು ಲೋಟದಷ್ಟು ಅಂದರೆ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ, ತಣ್ಣಗಿರೋ ಹಾಲು. ಅದಕ್ಕೆ ಕಸ್ಟರ್ಡ್ ಪೌಡರ್ ಒಂದು 2 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಪಾಯಸ ತೆಳ್ಳಗಿದ್ರೆ ಗಟ್ಟಿ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ಸ್ವೀಟು ಕೂಡ ತಂದಿದ್ದರು ಅಕ್ಕ. ನನಗೆ ಇದಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದೇನೋ ಗೊತ್ತಿಲ್ಲ ನನಗೆ ರಸಗುಲ್ಲ, ರಸ್ಮಲಾಯಿ, ಚಂಪಾಕಲಿ ಇವೆಲ್ಲ ಅಂದರೆ ಇಷ್ಟ. ಅದಕ್ಕೆ ಫಸ್ಟ್ ನಾನು ತಿಂದ್ಕೊಂಡೆ, ನಮ್ಮ ಅತ್ತೆ ತಂದುಕೊಟ್ರು, ಇದನ್ನು ತಿಂದೆ. ಆದಮೇಲೆ ನನ್ನ ಹಸ್ಬೆಂಡ್ ಬಂದು ನೋಡ್ತಾಯಿದ್ರು ಏನೇನು ಮಾಡ್ತಾಯಿದ್ದೀಯ ಅಂತ. ಅವ್ರಿಗೆ ಏನು ಅಡುಗೆ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಓಕೆ, ಈಗ ರೆಡಿಯಾಗಿದ್ದಾರೆ. ಬೆಳಗ್ಗೆ ಒಂದು ಡ್ರೆಸ್ ಹಾಕ್ಕೊಂಡಿದ್ರು, ಇವಾಗ ನಾನು ಕೊಟ್ಟಿರೋ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಈ ಕಡೆ ಪಾಯಸ ಕೂಡ ಆಗಿದೆ. ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕೋದನ್ನ ವಿಡಿಯೋ ಮಾಡಲಿಲ್ಲ, ನೆಕ್ಸ್ಟ್ ಸಲ ಕ್ಲೀನಾಗಿ ವಿಡಿಯೋ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಪಾಯಸ ಮಾಡೋ ಥರ ಕಲಿತು ಆನಂತರ ವಿಡಿಯೋ ಮಾಡ್ತೀನಿ. ಓಕೆ, ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಕೇಕ್ 2 ಕೇಕ್ ಇತ್ತು, ಅದಕ್ಕೋಸ್ಕರ ಎರಡೂ ಒಂದೇ ಸಲ ಇಟ್ಬಿಟ್ಟು ಕಟ್ ಮಾಡೋಣ ಅಂತ. ಕೇಕ್ ನಾನೇ ಮಾಡೋಣ ಅಂದ್ಕೊಂಡಿದ್ದೆ, ಅಂದರೆ ಒಂದು ವಾರದಿಂದನೇ ಅಂದ್ಕೊಳ್ತಾ ಇದ್ದೆ. ಬಟ್ ಏನಪ್ಪ ಅಂದರೆ ಈ ಕೆಲಸದ ಮಧ್ಯೆ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕೇಕ್ ನಾನು ಮಾಡ್ಲಿಕ್ಕೆ ಹೋಗಿಲ್ಲ. ನನ್ನ ಮಗಳು ಬರ್ತಡೇ ಇನ್ನೊಂದು ವಾರ ಇತ್ತು ಅಷ್ಟೇ. ಪಾಪ ಅವಳು ಇರಲಿಲ್ಲ, ಅವಳು ಟ್ರಿಪ್ ಕೊಟ್ಟೋಗ್ಬಿಟ್ಟಿದ್ಲು. ಅದೊಂದೇ ಬೇಜಾರು, ಅವಳೊಬ್ಬಳೇ ಮಿಸ್ಸಿಂಗು.
ಕವರ್ ಆಗುತ್ತೆ ಈ ಫೋನಲ್ಲಿ, ಹೋಗಮ್ಮ.
ಎಲ್ಲ ಇಲ್ಲಿ ಬನ್ರಿ, ಪ್ರೆಸೆಂಟೇಷನ್
ಹಾಯ್ ಮಾಮ, ಎಲ್ಲ ಇಲ್ಲ.
ಜನ ಜಾಸ್ತಿ ಇರ್ಬೇಕಲ್ಲ, ಕ್ರೌಡು.
ಕವಿತಾ ಬಾ,
ಹೋಗ್ರಿ ಹೋಗ್ರಿ ಹೋಗ್ರಿ.
ಸ್ವೀಟಿ ಅಮ್ಮ ಬಾ,
ಸ್ವೀಟಿ ಹೋಗ ನೀನು. ನಾನು ಹೊಡಿತೀನಿ ಹೋಗಿ, ಇಲ್ಲಿ ಹೊಡಿತೀನಿ, ಬೇಜಾರೈತೆ ಹೋಗು. ಹಾ ಹೋಗ್ರಿ.
ಏ ಅಮ್ಮ ಬಾ ಇಲ್ಲಿ.
ಹಾ ಹೋಗ್ರಿ.
ನೋಡೋದು.
ಹಾ ಇದು ನನ್ಗೆ ಬರ್ತಾ ಇಲ್ಲ ಸ್ವೀಟಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಂದ್ರಲ್ಲಿ ಫುಲ್ ಕವರ್ ಆಗುತ್ತೆ ಬಿಡು.
ಇಲ್ಲಿ ಯಾಕೆ ಇದ್ರಲ್ಲಿ ಬರ್ತಾ ಇಲ್ಲ ಕಣ?
ಇದ್ರಲ್ಲಿ ಫುಲ್ ಕವರ್ ಆಗುತ್ತೆ ಬಿಡಪ್ಪ. ಹಾ, ಫುಲ್ ಕವರ್ ಆಗುತ್ತೆಲ್ಲ, ಇಲ್ಲಿ ನೋಡಿ.
ಏ ಈಗ ಬರ್ತಾರೆ ಕಣ ಎಲ್ಲರೂ.
ಅಲ್ಲಿ ಕಾಣಿಸಲ್ಲ.
ಅಲ್ಲಿ ಲಾಕ್ ಲಾಕ್ ಪಾ. ಹಾ, ಇಲ್ಲಿ ಇಲ್ಲಿ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕ್ಯಾಮ್ರಾ ನೋಡಿ ಬರುತ್ತೆ.
ಏ ಇಲ್ಲ ಕಣಲ್ಲಿ. ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಎಲ್ಲಿ ನೋಡೋದು?
ಏಯ್ ನೀನು ಈ ಕಡೆ ಬಾ, ಇಲ್ಲ ಆ ಕಡೆ ಬಾ.
ಹಾ ಮಾಮ, ಇಲ್ಲಿ ಇಲ್ಲಿ ನೀವು ನೋಡಿ.
ಬಾ ನೀನು.
ಓಕೆ, ಚೆನ್ನಾಗಿದೆ.
ಏಯ್ ಇರ, ಏಯ್ ಇರ, ಬಂದಿಲ್ಲ ಇಲ್ಲಿ. ಇರ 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 ಇರ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲರೂ. ಹಾ ಇರಿ, ಈಗ ನೋಡಿ, ಈಗ
ಅಲ್ಲಿ ಕ್ಯಾಮ್ರಾ ಅಡ್ಡ ಆಯ್ತು.
ದೊಡ್ಡಪ್ಪ ನೋಡ್ತಾ ಇಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಯಾವ ಕ್ಯಾಮ್ರಾ ನೋಡ್ಲ ನಾನು?
ನೋಡ್ತಾ ಇರೋದು
ಯಾರ ಹಿಂದೆ ಯಾರ ಸಿಂಧು ಮುಂದೆ ಬಾ ಕಂದ.
ಒಪ್ಪ, ಯಾವಾಗ ಹಿಂಗೆ ಮಾಡ್ತೀಯ? ಒಬ್ರದ್ ಫೋನ್ ತಗೋ.
ಹ್ಮ್, ಯಾವ ಕ್ಯಾಮ್ರಾ ನೋಡೋದು?
ಇದ್ರಲ್ಲಿ ಚೆನ್ನಾಗ್ ಬರುತ್ ಬಿಡಪ್ಪ ಪಾಪ, ಲೈಟ್ ಎಫೆಕ್ಟ್ ಸ್ಮೈಲ್ ಮಾಡಿ.
ಏ
ಒಳಗ್ ಒಳಗ್ ಕೊಡಿ ಒಂದ್ ಸ್ವಲ್ಪ.
ಏ ಪ್ಲಾಸ್ಟಿಕ್ ಇದೆ.
ಹಾ, ಇಲ್ಲಿ ಇಲ್ಲಿ ಸ್ಮೈಲ್. ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಮಾಮ, ಇಲ್ಲಿ ಇಲ್ಲಿ.
ಏ ನನ್ ಬರ್ತಡೆ
ಹಾ, ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದ್ರಲ್ಲಿ ಕವರ್ ಆಗುತ್ತೆ ಹೋಗಪ್ಪ.
Happy birthday to you.
ಇದ್ರಲ್ಲಿ ನ್ಯಾಚುರಲ್ ಆಗಿ ಬರುತ್ತಲ್ವಾ?
ಫೋಟೋ ಹಿಡೀರೋ.
ಹಾ, ಏಯ್.
Chintu photo.
ಏ ನಿಧಾನ ಕಣಲ್ಲಿ.
ಹಾ, ಇಲ್ಲಿ ಇಲ್ಲಿ ಸ್ಮೈಲ್. ಏ, ನೋಡಿಲ್ಲ ನೋಡಿಲ್ಲ, ಕ್ಲಿಕ್ಕೆ ಮಾಡಿಲ್ಲ. ಲಾಕ್ ಬೇರೆ ಆಯ್ತಾ? ಹಾ. ಅತ್ತೆ, ಅಲ್ಲಿ ಹಿಂಗೆ ಸ್ಮೈಲ್. ಚೆಕ್ ಮಾಡ್ಬಿಡ್ತೀನಿ ಒಂದ್ಸಲ, ಬಂತ ಇಲ್ಲ. ಹಾ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ನಿಜ ಬಂದಿಲ್ಲ, ನಿಜ ಚೆನ್ನಾಗಿ ಬಂದಿಲ್ಲ. ಅಯ್ಯ, ನಿಜ ಅಮ್ಮಮ್ಮ, ನಿಜ ಬಂದಿಲ್ಲ.
ಏ, ಒಂದ್ ಹಿಡಿ, ಹಂಗೆ ಹೇಳ್ತೀನಿ.
ಜೊತೆಲೆಲ್ಲ.
ಏ, ಇಲ್ಲಿ ಇದು ಕವರ್ ಆಗಲ್ಲ ಚಿಂಟು.
ಆಗ್ತೈತೆ ಆಗ್ತೈತೆ.
ಸಾಕು.
ಹಾ, ಇಲ್ಲಿ ಇಲ್ಲಿ ಅಮ್ಮಮ್ಮ ಹಿಂಗೆ ಇರು.
ಈ ಮಾತಾಡೋದೆಲ್ಲ ರೆಕಾರ್ಡ್ ಆಯ್ತದಲ್ಲಿ.
ಹಿಡಿಯೋದು ಇದು.
ಒಂದ್ ನಿಮಿಷ. ನಿಚ್ಚೋ ಸುಮ್ಮನೆ.
ಇದು ಹಿಡಿಯೋ.
ಆಯ್ತು.
ಹಿಡ್ದ.
ಏ, ಕ್ಲೋಸ್ ಅಪ್ ಅಲ್ಲಿ.
ಏ, ನೀನ್ ಅಡ್ಡ ಬಂದೆ ಚಿಂಟು ಇದು.
ಇರು, ಇರಮ್ಮ.
ಅವನು ನಿಧಾನ ಅನ್ಬಿಟ್ಟು ಮಾವ.
ಇಲ್ಲಿ ಅತ್ತೆ, ನೀವು.
ಫೋಟೋ ಹಿಡಿಯೋಷ್ಟೊಳಕ್ಕೆ ಮದ್ವೆ ಹಣ್ಣು ಓಡೋಗಿರ್ತದೆ.
ಚೆನ್ನಾಗಿ ಬರ್ತಾ ಇತ್ತು. ಅರ್ಜೆಂಟ್ ಮಾಡ್ತೀರಾ?
ಎಡಿಟ್ ಮಾಡಿ.
ಯಾವ ಥರ ಬರ್ತಡೇ ಆಗಿತ್ತು ಅಂದರೆ ಕೇಕ್ ಕಟ್ಟಿಂಗಿಂದ ಮಾತೇ ಜಾಸ್ತಿ ಆಯಿತು, ಫೋಟೋ ಶೂಟೇ ತುಂಬ ಆಗೋಗ್ಬಿಟ್ಟಿತ್ತು, ಆ ಥರ ಆಗಿತ್ತು. ಇನ್ನು ತುಂಬ ಮಾತಾಡ್ತಾ ಇದ್ರಲ್ಲ, ಅವ್ರು ಬಂದು ನಮ್ಮ ಎರಡನೇ ಅಕ್ಕನ ಯಜಮಾನ್ರು. ನೀವು ನೋಡೇ ಇದ್ದೀರ ಅವ್ರನ್ನ ತುಂಬ ವ್ಲಾಗಲ್ಲಿ, ಹಳೆ ವ್ಲಾಗಲ್ಲೆಲ್ಲ ನೋಡಿದ್ದೀರ. ಅಂದರೆ ಜಾಸ್ತಿ ವಿಡಿಯೋಸಲ್ಲಿ ಇಲ್ಲ, ಕೆಲವೊಂದು ವಿಡಿಯೋದಲ್ಲಿ ಇದ್ದಾರೆ ಅವರು. ಇನ್ನು ಎಲ್ಲರೂ ಬಂದು ಬರ್ತಡೇ ಗಿಫ್ಟ್ ಕೊಟ್ಟು ಕೇಕ್ ಕಟಿಂಗ್ ಮಾಡಿರೋದನ್ನೆಲ್ಲ ತಿನ್ನಿಸಿ ಎಲ್ಲ ಆಯಿತು. ಇನ್ನು ಗಿಫ್ಟ್ಗಳು ಕೊಡೋದು ಸ್ಟಾರ್ಟ್ ಆಯಿತು. ಗಿಫ್ಟ್ ಅಲ್ಲಲ್ಲೇ ಓಪನ್ ಮಾಡಿದ್ದಾಯಿತು. ಇನ್ನು ಈ ಚಿಕ್ಕ ಪುಟಾಣಿ ಒಂದು ಗಿಫ್ಟ್ ಕೊಟ್ಟಿದ್ದು ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು.
Okay, God bless you.
ಅಷ್ಟೇ ಗಿಫ್ಟ್ ಅವ್ರಿಗೆ ಕಾನ್ಸೆಪ್ಟ್ ಹೇಳ್ಕೊಟ್ಟಿಲ್ಲ.
ಏ, ಕರೆಕ್ಟ್. ಏ, ಇರೋ ದೀಪ ನಮ್ದೊಂದು ಗಿಫ್ಟ್ ಐತೆ, ಕೊಟ್ಬಿಡ್ತೀವಿ.
ಇರಪ್ಪ ಇರಪ್ಪ, ಅದು ಓಪನ್.
ಓಪನ್ ಮಾಡ್ತೀನಿ, ವಿಡಿಯೋ ಮಾಡ್ರಿ.
ಏ, ಅದಲ್ಲ, ಅಮ್ಮ ಅಮ್ಮ ಕೊಟ್ಬಿಡು.
ಇಲ್ಲ, ಏನೋ ಬೋರ್ಡ್.
ಕತ್ರಿ ಇಲ್ಲ, ಟೇಪು.
ಇಲ್ಲ ಪಾಪ, ಏನೋ ಕ್ರಿಯೇಟಿವಿಟಿ ಆಗೈತೆ.
ಏನೋ ಕೊಟ್ಲು ರಶ್ಮಿ.
ಶಾಂತ.
ಏನ್ ಔಷಧಿ ಕೊಟ್ಟು ಅದಕ್ಕೆ?
ಇಂಜೆಕ್ಷನ್.
ಹುಷಾರು, ದಬಾಕ್ಬಿಟ್ಟಿ ಆಮೇಲೆ.
ಗಾಜು ಗಾಜು ಹುಷಾರು.
ಅಮ್ಮ, ಎತ್ತಿಟ್ಬಿಡಮ್ಮ, ಏನಾರ ಮಾಡಿ.
ಆಯ್ತು.
ಹಾ, ಬೀಡಿಸಿ ಆಮೇಲೆಲ್ಲ ಇದೆ.
ಯಾರ ಮಗು ಇದ? ಮಗು.
ವಿಡಿಯೋ ವಿಡಿಯೋ ತೆಗಿತಾ ಇದ್ದೀರಾ?
ಅಕ್ಕ, ಮಕ್ಕ ಹೊಡ್ದು.
ಇರು ಇರು, ಓಪನ್.
ಮೂಗಲ್ಲ, ಎಲ್ಲಿಗ್ ಮಾಡ್ತಾರೆ?
ಓಕೆ.
ಆ ಡಾಲರು ನಾವು ಮೂಗಲ್ಲ.
ಗಂಟೆ.
Wire wire.
Plan plan.
ಹಾ, ಓಪನ್ ಮಾಡ್ತಾ ಇದೀವಿ ಅಮ್ಮದು. Wow, glass.
ಹಾ, ಇಲ್ಲಿ, ಇಲ್ಲಿ, ಇಲ್ಲಿ. ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ.
ಯಾರ್ ಗ್ಲಾಸ್ ಕೊಟ್ಟಿದ್ದು?
ಐತೆ, ಕೀ ಪಂಚ್ ಐತೆ.
ಅಮ್ಮದಾ?
ಹಾ, ಅಮ್ಮದು ಕೀ ಪಂಚ್.
ಇಟ್ಕೊಂಡು ಇಟ್ಕೊಳ್ಳಿ.
ಏ, ದಬಾಕ್ಸ್ತಾ ಲೈಟಾಗಿ.
ಇದು ಬಂದು ನನ್ನ ಫ್ರೆಂಡ್ ಕೊಟ್ಟಿರೋದು. ಹಾಗೆಯೇ ಇನ್ನೊಂದು ಅವಾಗಲೇ ನೋಡಿದ್ದು ದೊಡ್ಡಕ್ಕ ಕೊಟ್ಟಿದ್ದರು. ಇನ್ನು ಚಿಕ್ಕಕ್ಕ ಬಂದು ಬಟ್ಟೆ ಕೊಡಿಸ್ಬಿಟ್ಟಿರೋ. ಇದಂತೂ ತುಂಬ ತುಂಬ ಕ್ಯೂಟಾಗಿತ್ತು. ಹಾಗೆಯೇ ಕೆಲವರು ನನಗೆ ಹಿಂದಿಂದು ನೆನ್ನೆದು ಒಂದು ವ್ಲಾಗ್ ಹಾಕಿದ್ನಲ್ಲ, ಅದರಲ್ಲಿ ಕಮೆಂಟ್ ಮಾಡಿದ್ದೀರಾ, ಯಾಕೆ ನೀವು ಕ್ರಿಸ್ಮಸ್ ಹಬ್ಬನ ಆಚರಿಸ್ತೀರಾ ಅಂತ. ನಾನು ಅದರಲ್ಲಿ ಪೂರ್ತಿಯಾಗಿ ಏನು ಹೇಳಲಿಕ್ಕಾಗಲ್ಲ, ಯಾಕಂದರೆ ನನ್ನ ಹಸ್ಬೆಂಡು ಅವರೆಲ್ಲ ಅಂದರೆ ಗೊತ್ತಿರೋಂಗೆ ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಹಳೆ ವ್ಲಾಗ್ ನೋಡಿದ್ರೆ ಹೊಸಬ್ರಿಗೆ ಏನಂದರೆ ಅವರು ಜೀಸಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾರೋ ಒಬ್ಬರು ಹೀಗೆ ಏನೋ ಒಂದು ಹೇಳಿ ಅವ್ರಿಗೆ ಅಂದರೆ ಆ ಕಡೆ ದೇವ್ರ ಬಗ್ಗೆ ಆ ಕಡೆ ಗಮನ ಇದೆ, ನಮ್ಮ ದೇವ್ರ ಬಗ್ಗೆ ಅಷ್ಟಿಲ್ಲ. ಅದಕ್ಕೋಸ್ಕರ ಅವರು ಕ್ರಿಸ್ಮಸ್ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ನನಗೇನಪ್ಪ ಅಂದರೆ ಆ ಥರ ಎಲ್ಲ ಮೈಂಡಲ್ಲಿಲ್ಲ, ನನಗೆಲ್ಲ ದೇವರು ಒಂದೇ, ಎಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಅವ್ರ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀವಿ, ನಮ್ಮ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀನಿ. ನನಗೆ ಅದರಲ್ಲಿ ಭೇದ ಭಾವ ಇಲ್ಲ. ಅದಕ್ಕೋಸ್ಕರ, ಯಾಕಂದರೆ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ ಯಾಕೆ ಮಾಡ್ತೀರಾ ಅನ್ನೋದು, ಅದಕ್ಕೋಸ್ಕರ ಈಗ ನಾನು ಗಿಫ್ಟ್ ಕೊಡೋಕ್ಕೆ ಇದು ಮಾಡಿದೆ. ಅವ್ರಿಗೆ ತುಂಬ ಸ್ಪೆಷಲ್ ಆಗಿರೋ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡು ತುಂಬ ಹುಡುಕ್ತಾ ಇದ್ದೆ. ಏನಪ್ಪ ಏನಪ್ಪ ಅನ್ನೋ ಅಷ್ಟರಲ್ಲಿ ಸರಿ, ಯಾವಾಗಲೂ ಹಾಡು ಹೇಳ್ತಾ ಇರ್ತಾರೆ, ಯಾವಾಗಲೂ ಒಂದು ಡೈಲಿ ಒಂದು ಎರಡು ಮೂರನ್ನ ಹಾಡು ಹೇಳ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಸ್ಪೆಷಲ್ ಆಗಿರೋ ಗಿಫ್ಟ್ ಕೊಟ್ಟಿದ್ದೀನಿ. ಅವ್ರಿಗೆ ತುಂಬ ಇಷ್ಟ ಆಯಿತು. ಅದು ಕೊಟ್ಟಿದ ತಕ್ಷಣವೇ ಹಾಡು ಸ್ಟಾರ್ಟ್ ಮಾಡಿಬಿಟ್ರು.
ಕತ್ಕೊಂಡೋಗಲ್ಲ ಕೈತಿಗ ಬೇಡ.
ಫೋನ್ ಕದ್ದಾಯ್ತಾ?
ಮತ್ತೆ
ಆಟ ಮಾಡ್ಕೊಂಡು.
ಯಾರು?
ಏ, ಗೆಸ್ಸಿಂಗ್ ಇಲ್ಲ, ಓಪನ್ it, open it. ಎಲ್ಲಾರ್ದು ಓಪನ್ ಮಾಡ್ಬೇಕು ಗೆಸ್ಸಿಂಗಕ್ಕೆ.
ನೋಡ್ಬಾರ್ದು.
ಮೈಕಾ? ಮೇಡಮ್ಮ, ಹಾಡು ಹೇಳಿ ಒಂದು ರೌಂಡು.
ಬ್ಲೂಟೂತ್ ಐತಾ?
ಹಾ, ಬ್ಲೂಟೂತ್ ಐತೆ ಅದ್ರಲ್ಲಿ.
ಎಲ್ಲ ಆ ಚಾರ್ಜಿಂಗ್ ಅಷ್ಟೇ ಮಾಮ ಅದು. ಹಾ.
ಚಾರ್ಜಿಂಗ್ ಹಾಕ್ಬಿಡಮ್ಮ ಅದಕ್ಕೆ ಹಂಗೆ.
ಆಡ್ಲಿ ಆಡ್ಲಿ. ಹಾ, ಚೆನ್ನಾಗಿದೆ, ಒಳ್ಳೆ ಸೌಂಡು.
ಬಿದ್ದಾದ್ರೆ ನಿನ್ ಗಾಡಿ, ನಿನ್ ಮೊಬೈಲ್.
ಸೈಕಲ್ ಎತ್ಕೊಂಡು ನೋಡಿ.
ಬರ್ತಡೇ ಮಾತ್ರ ತುಂಬ ಚೆನ್ನಾಗಿ ಎಲ್ಲ ನಡೀತಾ ಇತ್ತು. ಇನ್ನು ಊಟ ಎಲ್ಲ ಬಡಿಸೋದಕ್ಕೆ ಟೈಮ್ ಆಗೋಗ್ಬಿಟ್ಟಿತ್ತು, ಅದು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಸರಿ, ಇವರು ಒಂದು ಹಾಡು ಹೇಳ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಇವರೆಲ್ಲ ಒಂದು ಹಾಡು ಹೇಳ್ತಾಯಿದ್ರು. ಇನ್ನು ನಾನು ಒಳಗಡೆ ಸ್ವಲ್ಪ ಅಡುಗೆದೆಲ್ಲ ರೆಡಿ ಇತ್ತಲ್ಲ, ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕೆ ಹೋದೆ. ಹಾಡೆಲ್ಲ ತುಂಬ ಚೆನ್ನಾಗಿ ಬಂತು. ಅವ್ರಿಗಂತೂ ಗಿಫ್ಟ್ ತುಂಬ ಇಷ್ಟ ಆಯಿತು.
ಪೂರ್ತಿ ಹಾಡಾಕೋಕ್ಕೆ ಕಾಪಿರೈಟ್ ಆಗುತ್ತೆ, ಅದಕ್ಕೋಸ್ಕರ ಹಾಡಾಕೋಕ್ಕಾಗಲಿಲ್ಲ. ನಿಮ್ಗೆ ಯಾವ್ದನ ಮದುವೆ ಅದು ಇದು ಏನಾನ ಇದ್ದರೆ ಆರ್ಕೆಸ್ಟ್ರಾದಲ್ಲಿ ನಮ್ಮದೇ ಒಂದು ಆರ್ಕೆಸ್ಟ್ರಾ ಕೂಡ ಇದೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕು ಅಂದರೆ ನಿಮಗೆ ನಂಬರ್ ಹಾಕ್ತೀನಿ, ನನಗೆ ಕಮೆಂಟ್ ಹಾಕಿದ್ರೆ ಹಾಕ್ತೀನಿ ನಂಬರ್ ಅಷ್ಟೇ. ಓಕೆ, ಇವತ್ತಿನ ವಿಡಿಯೋ ಈಗ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಕ್ಕೆ ಟೈಮ್ ಆಗಲೇ 11 ಗಂಟೆ ಆಗೋಯಿತು. ಇನ್ನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಮಕ್ಕಳೆಲ್ಲ ಇದ್ರಲ್ಲ, ಬೇಗ ಬೇಗ ಊಟ ಕೊಟ್ಬಿಟ್ಟು ಬೇಗ ಮುಗಿಸ್ಕೊಂಡಿದ್ದಾಯಿತು. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದಿರ ಕಮೆಂಟ್ ಮಾಡಿ.